ಒಂದ್ ಕಡೆ ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ ಈಗ ಕುಮಾರಸ್ವಾಮಿ ಅವ್ರಿಗೂ ಕೂಡ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು.
ಕ್ಕೆಲ್ಲ ಗವರ್ನರ್ ಅವರು ಉತ್ತರಿಸಬೇಕು. ಗವರ್ನರ್ ಅವರು ಸಂವಿಧಾನವನ್ನ ಆರ್ಟಿಕಲ್ ಅನ್ನ ಒನ್ ಫಿಫ್ಟಿ ನೈನ್ ಅಲ್ಲಿ ಏನು ಪ್ರಮಾಣ ವಚನ ತಗೊಂಡಿದ್ರು ಅದನ್ನು ವೈಲೇಟ್ ಮಾಡಿದ್ದಾರೆ. ನನಗೆ ಗವರ್ನರ್ ಮೇಲೆ ಒತ್ತಡ ಹಾಕ್ತೀವಿ, ನ್ಯಾಯ ಒದಗಿಸ್ಕೊಂತೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಯಾವುದೇ ತಪ್ಪು ಮಾಡಿಲ್ಲ, ಇವರು ಟಾರ್ಗೆಟ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ. ಸಂವಿಧಾನ ದೊಡ್ಡದು, ಗವರ್ನರ್ ಎಲ್ಲ ದೊಡ್ಡವರು, ಜನ ದೊಡ್ಡವರು, ಜನದಿಂದ ಗೆದ್ದು ಬಂದವರು ನಾವು, ನಾವು ಗೆದ್ದೇ ಗೆದ್ದೆ.
ವಿಳಂಬ ಯಾಕಾಗ್ತಿದೆ ಸರ್?
ಅದು ಬಿಜೆಪಿ ಅವ್ರು ಹೇಳ್ಬೇಕು, ಗವರ್ನರ್ ಅವ್ರನ್ನ ಅವ್ರು ಅಪಾಯಿಂಟ್ ಮಾಡಿರೋದಲ್ಲ.
ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರೋದ್ರಿಂದ ಹಾಗೆ ಈಗ ಏನು ಕುಮಾರಸ್ವಾಮಿ ಅವರ ವಿರುದ್ಧ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಇವತ್ತು ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಗಾಂಧಿ ಪ್ರತಿಮೆ ಎದುರು. ಈಗ ನಮ್ಮ ಜೊತೆ ಚಿಕ್ಕಬಳ್ಳಾಪುರ ಶಾಸಕರಾದಂತಹ pradeep eshwar ಅವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಒಂದ್ ಕಡೆ ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ ಈಗ ಕುಮಾರಸ್ವಾಮಿ ಅವ್ರಿಗೂ ಕೂಡ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು.
ಕುಮಾರಸ್ವಾಮಿಯವರ ಗಣಿ ಹಗರಣದ ತನಿಖೆಗೆ ಯಾಕೆ ಗವರ್ನರ್ ಅವರು ವಿಳಂಬ ಮಾಡ್ತಿದ್ದಾರೆ, ಯಾಕೆ ಶಶಿಕಲಾ ಅವ್ರ ಮೇಲೆ ಕೊಡ್ತಿಲ್ಲ, ಯಾಕೆ ನಿರಾಣಿ ಅವ್ರ ಮೇಲೆ ಕೊಡ್ತಿಲ್ಲ, ಇದಕ್ಕೆಲ್ಲ ಗವರ್ನರ್ ಅವರು ಉತ್ತರಿಸಬೇಕು. ಗವರ್ನರ್ ಅವರು ಸಂವಿಧಾನವನ್ನು ಆರ್ಟಿಕಲನ್ನು ಒನ್ ಫಿಫ್ಟಿ ನೈನಲ್ಲಿ ಏನು ಪ್ರಮಾಣ ವಚನ ತಗೊಂಡಿದ್ರು ಅದನ್ನು ವೈಲೇಟ್ ಮಾಡಿದ್ದಾರೆ. ನನಗೆ ಬ ಗವರ್ನರ್ ಮೇಲೆ ಒತ್ತಡ ಹಾಕ್ತೀವಿ, ನ್ಯಾಯ ಒದಗಿಸ್ಕೊಂತೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಯಾವುದೇ ತಪ್ಪು ಮಾಡಿಲ್ಲ, ಇವರು ಟಾರ್ಗೆಟ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ.
ಸರ್, ಈಗ ಮೈತ್ರಿ ಪಕ್ಷಗಳು ಏನ್ ಹೇಳ್ತಾ ಇದ್ದಾರೆ, ಕುಂಬಳಕಾಯಿ ಕಳ್ಳರು ಇವರು, ತನಿಖೆ ನಡೀತಾ ಇದೆ ಆದ್ರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ದಮ್ಮಿದ್ರೆ ಅವ್ರ ಸರ್ ಹಗರಣದಲ್ಲಿ ಆಗಿದ್ದೆಲ್ಲ ತನಿಖೆ ಕೇಳಕ್ಕೆ ಹೇಳಿ, ಒಂದು ಹೋಗಿ ಗವರ್ನರ್ಗೆ ಒಂದು ಮನವಿ ಕೊಡಕ್ಕೆ ಹೇಳಿ ಬಿ ಜೆ ಪಿ ಅವ್ರನ್ನ. ಬಿ ಜೆ ಪಿ ಟೈಮಲ್ಲಿ ನಡೆದಿರೋ ಎಲ್ಲ ಹಗರಣಗಳನ್ನ ತನಿಖೆ ಮಾಡಿಸಿ ಅಂತ ಅವ್ರಿಗೆ ದಮ್ಮಿದ್ರೆ ಕೊಡಕ್ಕೆ ಹೇಳಿ.
ಇನ್ನು ಕುಮಾರಸ್ವಾಮಿ ಅವರಿಗೆ ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ ಅಂದ್ರೆ ಮುಂದಿನ ನಡೆ ಏನಿರುತ್ತೆ ಸರ್?
ಕೊಡ್ತಾರೆ ಮೇಡಮ್, ಯಾಕೆ ಕೊಡಲ್ಲ? ಸಂವಿಧಾನ ದೊಡ್ಡದು, ಗವರ್ನರ್ ಎಲ್ಲ ದೊಡ್ಡವರು, ಜನ ದೊಡ್ಡವರು, ಜನದಿಂದ ಗೆದ್ದು ಬಂದವ್ರು ನಾವು, ನಾವು ಗೆದ್ದೇ ಗೆಲ್ತೀವಿ.
ವಿಳಂಬ ಯಾಕಾಗ್ತಿದೆ ಸರ್?
ಅದು ಬಿ ಜೆ ಪಿ ಅವ್ರು ಹೇಳ್ಬೇಕು, ಗವರ್ನರ್ ಅವ್ರನ್ನ ಅವ್ರು ಅಪಾಯಿಂಟ್ ಮಾಡಿರೋದಲ್ಲ, ಬಿ ಜೆ ಪಿ ಅವ್ರು ಹೇಳ್ಬೇಕು. Thank you so much madam.
ಇದಿಷ್ಟು ಚಿಕ್ಕಬಳ್ಳಾಪುರ ಶಾಸಕರಾದಂತಹ pradeep eshwar ಅವರ ಮಾತು. ಕ್ಯಾಮರಾ ಪರ್ಸನ್ ರಾಜೇಶ್ ಜೊತೆ Kamala Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.